ಅಕ್ಕ, ಏನ್ ಹೆಸರು ಇಡ್ತಿ ನಿನ್ ಮಗ್ಗ? ನಾನು ಅದೇ ವಿಚಾರ ಮಾಡತ್ತೀನಿ, ಏನ್ ಇಡ್ಲಿ? ಇವ್ರಪ್ಪ ಬರ್ಲಿ, ಬಂದ್ಮೇಲೆ ಇಬ್ರು ಕೂಡ ಮಾತಾಡ್ಕೊಂಡು ತೀರ್ಮಾನ ಮಾಡ್ತೇವೆ.
ಏನ ಮಕ್ಕಳಿಗೆ ಹೆಸರಿಡೋದ್ರ ಬಗ್ಗೆ ಅಕ್ಕ ತಂಗಿ ವಿಚಾರ ಮಾಡಕತ್ತೀರನ? ಆದ್ರೂ ಬಾರಿ ಲೇಟ್ ಆತಲ್ಲ. ಹೊಟ್ಟೆಗಿದ್ದಾಗ ವಿಚಾರ ಮಾಡಕ್ ಚಾಲು ಮಾಡ್ತಾರ, ಏನ್ ಹೆಸರಿಡ್ಬೇಕು ಏನ್ ಹೆಸರಿಡ್ಬೇಕು ಅಂತೇಳಿ. ನೀವ್ ಯಾಕ ಒಂಚೂರು ಹಡದ ಮೇಲೆ ವಿಚಾರ ಮಾಡಾಕತ್ತೀರಿ? ಹ್ಮ್.
<laughs> ಮಾವ, ಕೂಸುಟ್ಟಕ್ಕಿಂತ ಮುಂಚೆ ಕುಲಾಯಿ ಹೊಲಿಸ್ತಾರನ? ಹಾ, ಹೆಣ್ಣು ಹುಡ್ತತೆ ಗಂಡು ಹುಡ್ತತೆ ಅಂತ ಗೊತ್ತಿಲ್ದ ಹೆಸರು ಹೆಂಗ್ ತೀರ್ಮಾನ ಮಾಡೋದು?
ಏ ಹೆಣ್ಣು ಹುಟ್ಟಿದ್ರೆ ಇಂಥದ್ದು ಇಡ್ತೇನೆ, ಗಂಡು ಹುಟ್ಟಿದ್ರೆ ಅಂಥದ್ದು ಇಡ್ತೇನೆ ಅಂತೇಳಿ ಈ ವಿಚಾರ ಮಾಡ್ತಿರ್ತಾರ. ಅದಕ್ಕೆ ಹೇಳಿದೆ. ಈಗ ಏನು ವಿಚಾರ, ಈಗ ಯಾವ ಹೆಸರು ಇಡ್ಬೇಕಂತೇಳಿ ಅಕ್ಕ ತಂಗಿ ತೀರ್ಮಾನ ಮಾಡಿದ್ರಿ?
ಇನ್ನೂ ಇಲ್ಲ, ಈಗ ಕೇಳಿದ್ಲ ಅಷ್ಟೊತ್ತಿಗೆ ನೀವು ಬಂದ್ರಿ. ಹ್ಮ್ ನಂದಾತ, ನಿಂದ ಏನ್ ಹೆಸರು ಇಡ್ಬೇಕಂತ ಮಾಡಿ?
ಏ ತಡಿ ತಡಿ, ನನ್ನ ಮಗಳಿಗೆ ನಾ ಹೇಳ್ತೇನೆ ಚಲೋ ಹೆಸರು. ಹ್ಮ್ ಗೌರಮ್ಮ ಅಂತಿಡ.
ಛೇ ತೆಗಿರಿ, ಒಳ್ಳ ಬಳ್ಳ ಗಾರಮ್ಮ ಗಂಗವ್ವ ಎಂಕವ್ವ ಮಂಕವ್ವ ಅಂತೇಳಿ ಇವೆಲ್ಲ ಬಿಡ್ರಿ. ಫ್ಯಾಷನ್ ಆಗಿರೋ ಚಲೋದ್ ಈಗಿನ ಕಾಲದ ಹೆಸರು ಹೇಳ್ರಿ.
ಈಗಿನ ಕಾಲದ ಹೆಸರು ಅಂದ್ರೆ ಆ, ಪುಷ್ಪ ಅಂತಿಡ.
ಬ್ಯಾಡ ಮಾವ, ಈ ಪುಷ್ಪ ಅಜ್ಜುಕೆಗ ನೈ ಸಾಲ ಅಂತ ನಿಂತ್ಲಂದ್ರ ನೋಡು ಕಣ್ ಕಂಡ ಐಟಮಿಗೆಲ್ಲ ಆ ನಂಗೆ ಅದ್ ಬೇಕು ಇದ್ ಬೇಕು ಅಂತೇಳಿ. ಇದು ಬೇಡ, ಬೇರೆ ಏನಾರ ಅಂದ್ರೆ ಹ್ಮ್ ಒಂದ್ ಚಲೋ ಹೆಸರು ಹುಡ್ಕೇನ್ ನಾನು, ಅದನ್ನೇ ಇಡ್ಬೇಕಂತ ನನಗೂ. ಯಾವ್ದ? ಆ, ಮನುಶ್ರೀ ಅಂತ ಇಡ್ಬೇಕಂತ ಮಾಡೇನಿ. ಎಂತದ? ಮನುಶ್ರೀ.
ಮನುಷ್ಯರು ಮತ್ ಮನುಷ್ಯಳ ಆಕಿ.
ಏ ಸುಮ್ಮನಿರಿ, ಹೆಸರು ಚಂದ ಐತಿ ಮನುಶ್ರೀ. ಮನುಶ್ರೀ ಹೆಸರು ಚಂದ ಐತಿ, ಅದನ್ನೇ ಇಡ್ಬೇಕಂತ ನನಗೆ ತಲ್ಯಾಗ. ಅದೇ ಇಡ್ತೇನೆ ನನ್ನ ಹೆಸರು, ಮನುಶ್ರೀ ಬಂಗಾರ. ಮನುಶ್ರೀ, ಓಯ್ ಹಾಯ್ ಮನುಶ್ರೀ ಅಂತೇಳಿ ಎಷ್ಟು ಚಂದ ಅನಿಸುತ್ತೆ ಗೊತ್ತನ ನಿಮ್ಗೇನು ಗೊತ್ತು? ಸುಮ್ಮನೆ ರೀ, ಮನುಶ್ರೀ ಅಂತೇಳಿ ಇಡ್ತೇನೆ ನಾ.
ಯೋ ಯೋ ಯೋ, ಏನೇನ್ ಹೆಸರು ಇಡುತ್ತ? ನಾ ಹೇಳಿದ್ ಒಂದು ಮನ್ಸಿಗೆ ಬರಲ್ಲ ಈಕಿಗೆ. ಈಕಿ ನೋಡಿ ಹೆಂಗ್ ಸೆಲೆಕ್ಟ್ ಮಾಡ. ಏನ್ ಕುಶ್ ನಿಂದ ಬೇಕಿದ ನಂದಲ್ಲಿ ನೋಡೋದು.
ನಿಮ್ದು ಹೌದಪ್ಪ, ನಾನು ಎಲ್ಲಿಲ್ಲಂದೆ ಹಂಗಂತೇಳಿ. ನಂಗೆ ಇಷ್ಟ ಆಗಿದ್ದು ಒಂದು ಹೆಸರು ಇಡಬಾರ್ದನ? ಈಗ ನಂಗೆ ಇಷ್ಟ ಆಗಿದ್ದು ಇಡಣ, ಇನ್ನೊಂದು ಏನಾರ ಹುಡ್ತಂದ್ರ ನಿಮ್ಮ ಹೆಸರು ನಿಮ್ಗೆ ಯಾವ್ದು ಇಷ್ಟ ಆಗತ್ತೆ ಅದನ್ನ ಇಡೋಣ ಆತಾ. ಬೇಕಾದ್ರೆ ದೊಡ್ಡ ಕೈಗಿನ ನೋಡ್ರಿ, ಆ ಆಕಿಗೆ ಬುದ್ಧಿ ತಿಳಿಯಾಕತ್ತಿಂದವ ಎಷ್ಟು ಚಂದ ಐತಿ ಹೆಸರು ಮನುಶ್ರೀ. ಮನುಶ್ರೀ ಅನ್ನೋದು ಎಲ್ಲರೂ ಇಷ್ಟಪಡ್ತಾರೆ, ನಂಗೂ ಇಷ್ಟ ಆತ ಅಂತ ಹೇಳ್ತಾಳ ಅವಾಗ ನಿಮ್ಗೆ ಗೊತ್ತಾಕತಿ. ಆ ಈ ನೀವು ಹೇಳ್ದಂಗ ಎಂಕೋ ಮಂಕೋ ಅಂತ ಇಟ್ವಿ ಅಂದ್ರೆ ಅದು ಆಕಿಗೆ ಇಷ್ಟ ಆಗಲ್ಲ, ಸುಮ್ಮನಿರ್ರಿ. ಅಕ್ಕ ಈಗ ನಮ್ದಾತಲ್ಲ, ನೀ ಹೇಳ ಯಾರ ಹೆಸರು ಇಡ್ತಿ? ನನಗೆ ಇಂಥದ ಅಂತೇಳಿ ಏನಿಲ್ಲ, ಯಾಕಂದ್ರೆ ಅವ್ರ ಅಪ್ಪಗೆ ಯಾರು ಇಷ್ಟನ ಅವ್ರಿಗೆ ಊಟಾವಳಿ ಕೇಳಿಸ್ಕೊಂಡ್ ಬಂದಾರಲ್ಲ, ಅಕ್ಷರ ಪ್ರಕಾರ ಇಡವಲ್ರಕ್ಕೆ ಯಾವ್ದಾರ ಒಂದು. ಅಕ್ಕ ನಾ ಹೇಳ, ಒಂದ್ ಚಲೋ ಹೆಸರು ಹೇಳ್ತೀನಿ, ಅದನ್ನ ಇಡ. ಹ್ಮ್ ಆ, ಅರುಣ್, ವರುಣ್, ಆಮೇಲೆ ವಿಜಯ್, ಪ್ರತಾಪ್, ವಿಕ್ರಮ್, ಎಷ್ಟು ಚಲೋ ಚಲೋ ಹೆಸರು ಅದಾವಕ್ಕ. ಇದ್ರಾಗ ಯಾವ್ದಾರ ಒಂದು ಇಡಕ್ಕ. ವಿಕ್ರಮ್ ಚಲೋ ಐತಲ್ಲ ಹೆಸರು, ವಿಕ್ಕಿ ವಿಕ್ಕಿ ಅಂತ ಕರೀತಾರೆ ಎಲ್ಲರೂ, ಹೌದಿಲ್ಲ? ಆ ವಿಕ್ರಮ್ ಚಲೋ ಐತಿ, ಇವ್ರು ಬರ್ಲಿ ಹೇಳ್ತೇನೆ ನೋಡೋಣ. ಅಕಸ್ಮಾತ್ ಅವ್ರಿಗೂ ಇಷ್ಟ ಆತಂದ್ರೆ ಅದನ್ನ ಇಟ್ರತ್ ನಾಮಕರಣ ದಿನ. ಹಾ ಬೇಕಾದ್ರೆ ನೋಡಿ ನಿನ್ ಇಷ್ಟ ಆಗಿ ಆಕತಿ. ನಾನು ಫಸ್ಟ್ನೇ ಮಗು ಅಲ್ಲ, ಮಂದಿಯವ್ರ ಹೆಸರು ಇಟ್ರಾತಂತ ಮಾಡಿದ್ದೆ. ಅದೇನೋ ಮಂದಿಯವ್ರ ಹೆಸರು ಇಡಬಾರ್ದಂತ ನೋಡು, ಬೈತೇವಲ್ಲ ನಾವು ಮಂದಿಯವ್ರಿಗೆ ಒಳ್ಳ ಒಳ್ಳ ಇದಾದಂಗ ಆಕತ್ತಂತೆ. ಹಂಗಾಗಿ ಬೇಕಾದ್ರೆ ಅದನ್ನ ನಾಮಕಾವಸ್ತಿಗೆ ಇಟ್ಟು ಹ್ಮ್, ಅಂದ್ರೆ ಒಂದೇ ಹೆಸರು ಅದನ್ನ ಕರೆದು ಆಮೇಲೆ ನಮ್ಗೆ ಕರಿಯಕ್ ಬೇರೆ ಹೆಸರು ಇಟ್ಕೊಂತಾರಂತೆ. ಏನೋ ಒಂದ್ಸಲ ಕೇಳಿ ನೋಡ್ ನೀನು ಅವನ್.
ಶಾಂತ, ಶಕುಂತ್ಲಾ, ಇಬ್ರಿಗೂ ಹೇಳಾಕತ್ತೇನಿ, ಕೂಸಿಗೆ ಹಚ್ಚಾಕ ಕಾಡ್ಗಿ ಪೌಡರ್ ಅದೇನೋ ಮುಕ್ಕಳದು ಇಸಿ ಮಾಡಿ ಶೆಲಿತೈತಲ್ಲ, ಶೆಲ್ತಾಗ ಹಚ್ಚಾಕ ಕ್ರೀಮು, ಆಮ್ಯಾಗ ಅದು ಏನೇನೋ ಕೊಟ್ಟಾರ ನೋಡಿದ್ರೊಳಗ, ನಂಗೆ ಅದು ಗೊತ್ತಿಲ್ಲ. ಕಿಟ್, ಬೇಬಿ ಕಿಟ್ ಅಂತಪ್ಪ ಇದೇನ. ಹಾ, ಒಟ್ಟು ಕೊಟ್ಟಾರ, ತಗೋ ಹಿಡ್ರಿ. ಎರಡೂ ಮಕ್ಕಳಿಗೆ ಬರ್ತೈತಿ. ಪೂರ ಖಾಲಿ ಆದ್ಮೇಲೆ ಮತ್ತೆ ಹೇಳ್ರಿ, ತರ್ತೇನೆ.
ಚಲೋ ಆತ್ ಬಿಡಪ್ಪ. ಅಲ್ಲಪ್ಪ, ಎರಡು ತರ್ಬೇಕು ಬೇಡ. ಈಗ ಈಕಿ ರೂಮ್ನಾಗ ಒಂದಿರ್ತೈತೆ, ನನ್ನ ರೂಮ್ನಾಗ ಒಂದಿರ್ತಿತ್ತು. ಆರು ತಿಂಗಳು ಅದೇನ್ ಮತ್ತೇನು ವೇಸ್ಟ್ ಏನು ಹಾಕಿದ್ದಿಲ್ಲ. ಮತ್ತೆ ಒಂದು ವರ್ಷ ಮಟ್ಟ ಹಚ್ಚುತ್ತಿದ್ವಲ್ಲ ನಾವು, ಯೂಸ್ ಆಕಿತ್ತು. ಹ್ಮ್ ತರ್ಬೇಕು ಬೇಡಪ್ಪ ಎರಡು. ಇಲ್ಲ ಶ ಶಕುಂತ್ಲಾ, ನಾ ಒಂದೇ ಹೇಳಿದ್ದೆ. ಅಲ್ಲಕ್ಕ, ನೀನ್ ನಿನ್ನ ಮಗ್ಗಷ್ಟ ಹೇಳಿದ್ರೆ ನನ್ನ ಮಗಳಿಗೆ ಬೇಡ? ಒಂದೇ ಕಾಡಿಗೆ ಒಂದೇ ಪೌಡ್ರೆ ಎರಡು ಮಕ್ಕಳಿಗೂ ಆಕೈತಿ, ಸಾಕು. ಸುಮ್ಮನೆ ಯಾಕೆ ಜಾಸ್ತಿ ಜಾಸ್ತಿ ತರೋದು? ಅವು ಎಕ್ಸ್ಪೈರಿ ತಾರೀಕೆಲ್ಲ ಮುಗಿತೈತಲ್ಲ, ಅದ್ರ ಬದ್ಲಿ ಇದೆಲ್ಲ ಪೂರ್ತಿ ಕಲೆ ಮೇಲೆ ಮತ್ತೆ ಹೊಸ ತರ್ಬೋದಾ? ಹೌದಿಲ್ಲ? ಅದಕ್ಕೆ ಅಲ್ಲ, ಒಂದ್ ಸ್ವಲ್ಪ ಒಂದು ಟಿಕ್ಕಿ ಇಟ್ಟು ನಾನು ಹಿಂಗೆ ಕೊಡ್ತೀನಿ, ನೀವು ಒಂದು ಟಿಕ್ಕಿ ಇಡ. ಒಂಚೂರು ಪೌಡ್ರ್ ನಾ ಖುಷಿಗೆ ಹಚ್ಚಿದ್ದೆ, ನೀವು ಟಚ್ ಆಗ್ತತಲ್ಲ. ನಾನಾ ಅಪ್ಪಗೆ ತ್ರಾಸ ಆಕತನ ರೊಕ್ಕಕ್ಕ ಅಂತೇಳಿ ಒಂದೇ ಹೇಳಿದೆ. ಅಯ್ಯೋ, ಬಾಣೆತನ ಮತ್ತೆ ಕುಸಿನ ಡೆಲಿವರಿ ಇವೆಲ್ಲ ಮಾಡೋದು ಅಪ್ಪನ ಕರ್ತವ್ಯ. ಮತ್ತೆ ಮಾಡಿ ಕಳಿಸ್ಲೇಬೇಕು, ಅದ್ಯಾಕೆ ತ್ರಾಸ ಆಕತಿ? ಅಕ್ಕ, ನೀ ಎಲ್ಲದು ಭಾಳ ಓವರ್ ಥಿಂಕಿಂಗ್ ಮಾಡ್ತೀನಿ ನೋಡಕ್ಕ ನೀನು. ನೀನು ನೀ ಕರೆನ. ಅದಾಮೇಲೆ ಚರ್ಮದ ಇನ್ಫೆಕ್ಷನ್ ಹಾಕವಕ್ಕ. ಈಗ ಆ ಪಾಪು ಹಚ್ಚಿದ್ದೆ, ಈ ಪಾಪು ಹಚ್ಚಕ್ಕೂ ಆಕೇತನ? ನನಗೆ ಹಿಮಾಲಯ ಕಿಟ್ ಬೇಡಪ್ಪ, ನಂಗೇನೋ ಇಷ್ಟ ಇಲ್ಲಿದೆ, ನಂಗೆ ಬೇರೆ ಕಿಟ್ ಬೇಕು, ಬೇಬಿ ಪ್ರಾಡಕ್ಟ್ಸ್ದೆ. ನಾನು ಆನ್ಲೈನ್ನಾಗ ಬುಕ್ ಮಾಡ್ತೇನೆ ತಗೋ. ಇದಕ್ಕೇನಾಗೈತೆ? ಜಾನ್ಸನ್ಸ್ ಬೇಬಿ ಬೇಕಾಗಿತ್ತನ? ಬೇಕಾದ್ರೆ ಅದನ್ನ ತರಕ್ಕೆ ಹೇಳ್ತೇನೆ ಅಪ್ಪಗ.
ಇದನ್ನ ನೀವು ಹೊಳ್ಳಿ ತಗೊಳಲ್ವಾ? ಆಮೇಲೆ ಇದನ್ನ ಕೊಡಾಕ ನಾನು ನನ್ನ ಪ್ಯಾಟಿಗೆ ಹೋಗ್ಬೇಕಲ್ಲ.
ಹ್ಞೂ, ನಂಗೆ ಅದು ಬೇಡ, ಇದು ಬೇಡ. ನಾ ಬೇರೆ ಯಾವ್ದಾರು ಪ್ರಾಡಕ್ಟ್ ಆರ್ಡರ್ ಮಾಡ್ತೇನೆ, ನಂಗೆ ಇದು ಬೇಡ. ಚಲೋದ್ ಮಾಡ್ತೀನಿ. ಏನ್ರಿ, ಒಂದು ಹದಿನೈದು ನೂರು ರೂಪಾಯಿ ಐತಿಲ್ಲ ನಿಮ್ಮ ಹತ್ರ?
ಐತಿ, ಯಾಕ?
ಕಿಟ್ ಆರ್ಡರ್ ಮಾಡಿದ್ರೆ ಕ್ಯಾಶ್ ಆನ್ ಡೆಲಿವರಿ ಮಾಡ್ಬೇಕಲ್ಲ.
ತಲಿ ಬರೋಬ್ಬರಿ ಐತಿಲ್ಲ ಮರ ನಿನಗ? ರೊಕ್ಕ ಎಲ್ಲ ಇಲ್ದತ್ನಾಗ ಇಲ್ಲಿ ಚೊಣ್ಣ ಹೊಲ್ಸಿದ್ರ ಅಂತೇಳಿ ನೀನ್ ನಿಂದಂದ್ರ ಆಡತ್ತಾಗ. ಈಗ ಮಾವು ತಂದಾನಿಲ್ಲ, ಸುಮ್ನಿರ್, ಏನಾಗೋದಿಲ್ಲ. ಹಚ್ಚು ಇಮ ಇದಕ್ಕೇನಾಗೈತಿ? ಇದು ಚಲೋನೆ ಬರ್ತೈತಿ. ಮಕ್ಕಳಿಗೆಲ್ಲ ಏನತ್ತಾಗ ಒಂದ್ ಹಣಿ ಮ್ಯಾಗ ಒಂದ್ ಟಿಕ್ಕಿ ಇಟ್ಟು ಒಟ್ಟು ಪೌಡ್ರ್ ಬಡಿಯಾಕ. ಸುಮ್ನಿರ, ನಿಂದ ಇಲ್ಲ ದಿಮಾಕ್. ಶಾಂತ, ಆ, ಆಕಿ ರೂಮ್ನ್ಯಾಗ ಇರ್ಲವ, ನಿಂಗೆ ಹಚ್ಚುತ್ತಿದ್ದಾಗ ಹೇಳು, ನಾನು ತಂದು ಕೊಡ್ತೇನೆ. ಏನು ಸುಮ್ಮನೆ ಆಕಿ ವರ್ ಒಟ್ ವರ್ ಒಟ್ ಹಚ್ಚುದು, ಆಕಿಗೆ ಇಲ್ಲಿ ಬಂದು ತೊಗೊಳಕಷ್ಟು ಬೇಜಾರು ಆಕಿಗೆ.
ಹ್ಮ್, ನನ್ನ ರೂಮ್ನಾಗ ಇರ್ತಾವು ಅಕ್ಕ. ನಿಂದ ಪಾಪು ಸ್ನಾನ ಮಾಡಿಸಿದ್ಮ್ಯಾಗ ಹಚ್ಚು ಹೊತ್ನಾಗ ಹೇಳ, ತೊಗೊಂಬಂದು ಕೊಡ್ತೇನೆ. ಇದು ತೊಗೊಂಬರ್ತಾರೆ ಯಾರ, ಅವು ಅದು ತರ್ತಾಳ, ಹಚ್ಚಿ ಮತ್ತೆ ವಾಪಸ್ ಅಲ್ಲೇ ಇಟ್ಬಿಡ. ಆಗ್ಲಿ, ಹಂಗ ಆಯ್ತು. ಪಾಪು ಒಂಚೂರು ಹಾಲು ಕುಡಿಸ್ತೇನಕ್ಕ, ಹೊಕ್ಕೇನಿ.
ಮಾವ, ಏನ್ ಯಾ ನಕ್ಷತ್ರದಾಗ ಹಡ್ದಿ ಈಕಿನ್ನ? ಆ ಈಗ ಹುಟ್ಟಿದಾಗ ಏನ್ರ ಅಮಾಶ್ ಗಿಮಾಶ್ ಇತ್ತ ಮತ್ ಮನ್ಯಾಗ?
ಏನನ್ಲೇಪ ಆತಾಗ, ನಿನ್ ಮದ್ವೆ ಆದ್ಮೇಲೆ ಹೆಂಗಾಗ್ಯಾಳ ನನ್ನ ಮಗಳು?
ಅಯ್ಯೇ, ಮುಕುರಪ್ಪ ಮುಕುರಪ್ಪ, ಚೋ ಚೋ ಬಜ್ಜಿ. ನಾಯಿ ಬಂದಿತ್ತ, ಪಡಿನೋಚ ತಿಂದಿತ್ತ, ಹಂಗ ಹಿಂಗ ಅಂದಿತ್ತ, ನಾಯಿ ಬೌ ಬೌ ಅಂದಿತ್ತ. ಚೋ ಅಬ್ಬಾ ದೇವ್ರೇ, ಮಕ್ಕೊಂಡತಿ ಕೂಸು. ಚೋ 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 ಚೋ.
ಯವ್ವ ಅಂತೂ ಕೂಸು ಮಕ್ಕೊಂತು.
ಏ ಗಿರ್ಜಿ, ಸುಮತಿ.
ಅಯ್ಯೋ ಅತ್ತಿಯರ ಬಾಯ್ ಮಾಡ್ಬೇಡ್ರಿ, ಕೂಸು ಈಗಿನದಾಗ ಮಕ್ಕೊಂತು. ಹಾ ಮತ್ತು ನೀವು ಬಾಯ್ ಮಾಡಿದ್ರಂದ್ರೆ ಎದ್ದೆ ಬಿಡ್ತಾನ ಅವನು ಅಷ್ಟೇ. ಅದ್ರಾಗ ಸುಮತಿ ಇಲ್ಲ, ನನಗೆ ಆ ಹುಡುಗನ್ ಮೇಂಟೈನ್ ಮಾಡಕ್ ಆಗವಲ್ತು.
ಹಾ ಸುಮತಿ ಇಲ್ಲ ಎಲ್ಲುಗಳ?
ಅತ್ತಿಯರ ನಿಮ್ಮ ಹಳೆ ಫೋನ್ ಮಾಡಿದ್ರು.
ಯಾರು ಆಕಿ ಗಣ್ಣ? ಯಾಕಂತ?
ಏನ ನಿನ್ ಜೋಡಿ ಅರ್ಜೆಂಟ್ ಮಾತಾಡ್ಬೇಕು ಅಂತ ಕರ್ದ, ಏನಂತ ಗೊತ್ತಿಲ್ಲ. ಅತ್ತಿಗೆಮ್ಮ ಕೇಳ್ಕೊಂಬರ್ತೇನೆ ಅಂತ ಹೋದ್ಲಿಕ್ಕಿ. ನಾ ಬ್ಯಾಡ ಅಂದೆ, ಇಲ್ಲ ಕೇಳ್ಕೊಂಬರ್ತೇನೆ ಏನಾಗಲ್ ತಗೋರಿ ಅಂತ ಹೋದ್ಲು.
ಅಯ್ಯೋ ದೇವ್ರೆ, ಅಲ್ಲಿ ಮಠ ಕರ್ಸಿ ಏನಾರ ಹೊಡಿದು ಬಡಿದು ಮಾಡಿಗಿಡ ನೀವು ಅವ ಹಂಗೇನಾರ ಮಾಡಿದ್ರೆ ನನ್ನ ಕೈಯಾಗ ಉಳಿಯೋದು ವಜ್ಜೆ ಐತವ. ಅವ್ನೇನಿಲ್ಲ ಹರ್ಕ್ ಚಪ್ಪಲ್ ಕಾಲ್ಮರಿಗೆ ಸರ ಮಾಡಿ ಕೊಳ್ಳಾಗ ಹಾಕಿ ಊರಾಗ ಮೆರವಣಿಗೆನ ಮಾಡ್ತಾನೆ ಅವನ್ನ.
ಅವ ಅದ್ರ ಅವಶ್ಯಕತೆ ಇಲ್ಲ, ನಾನ ಮಕ್ಕಕ್ಕೆ ನೀರು ಇಳಿಸಿ ಬಂದಾತ. ಹಾ ಸುಮತಿ ಬಂದೇನ? ಯಪ್ಪ ದೇವ್ರ, ನಾ ಯಾಕೆ ಇಷ್ಟೊತ್ತಾದ್ರೂ ಬರಲಿಲ್ಲ? ನಂಗೆ ಕೈಕಾಲು ತಣ್ಣಗಾಗಿದ್ವ ಇವ ನನಗೂ. ಯಾಕೆ ಇಷ್ಟೊತ್ತಾದ್ರೂ ಬರಲಿಲ್ಲ, ಏನಾತ?
ಮತ್ತೇನಂತ ಒಂದು ಹಲ್ಕಟ್ ಬಾಡೆ ಅಂದ ಡೈವರ್ಸ್ ಕೊಟ್ಟಿಂದು.
ಈಗ ವಾಪಸ್ ನನ್ನ ಜೊತೆ ಜೀವನ ಮಾಡ್ತಾನಂತ. ಡೈವರ್ಸ್ ಕೊಟ್ಮೇಲೆ ಅವಂಗ ನನಗೆ ಸಂಬಂಧ ಇಲ್ಲ. ನಾ ಎಲ್ಲಿ ಹೋದ್ರೇನು, ಅವ ಎಲ್ಲಿ ಹೋದ್ರೇನು, ಒಬ್ರಿಗೊಬ್ರು ಸಂಬಂಧನೇ ಇರಂಗಿಲ್ಲ. ಆದ್ರೂ ನೋಡು ಮತ್ತೆ ಬಂದನ್ ಮಾತಾಡಕ.
ಹಂಗೆ ಮಾತಾಡ್ಬೋದು?
ಮಾತಾಡಕ್ಕೆ ಏನಿಲ್ಲ, ಅದ ಕಾನೂನು ಪ್ರಕಾರ ದೂರ ಆಗ್ಯಾವಿ. ಕೆಲವು ಎಷ್ಟೋ ಜನ ಡೈವರ್ಸ್ ಆಗಿಂದು ಹಿಂಗ ಮಾತಾಡಿ ಮತ್ತೆ ಯಾಕೋ ಏನಪ್ಪ ಕೂಡ್ದರ ಅದಾರ ಏನೋ ನನಗದು ಗೊತ್ತಿಲ್ಲ. ಒಟ್ಟು ನಾವು ಮಾತ್ರ ಅಂತದಿಲ್ಲ. ಅದಕ್ಕೆ ವಾಪಸ್ ನಿನ್ ಜೋಡಿ ಬಾಳೆ ಮಾಡ್ತೀನಿ ಅಂದ. ಬೇಕಾಗೇ ಇಲ್ಲ, ನೀನು ಸಾಬ್ರಿ ನಂಗೆ ಬೇಡ, ನಿನ್ನ ಪಾಡಿಗೆ ನೀ ಇರು, ನನ್ನ ಪಾಡಿಗೆ ನಾ ಇರ್ತೇನೆ ಅಂತ ಹೇಳೇ ಬಂದೆ. ಚಲೋ ಕೆಲಸ ಮಾಡಿದೆ. ಹ್ಮ್ ಏನೋ ಒಂದು ತಲೆಯಾಗ ಕುತಂತ್ರ ಬುದ್ಧಿ ಇಟ್ಕೊಂಡೆ ಬಂದ ನಾನು. ಹ್ಮ್
ಅಲ್ಲ, ಅವನ ಬಂದು ಮಾತಾಡಿದ್ನ?
ಹಾ ಅವನೇ ಮಾತಾಡಿದ್ದು. ಈಗ ನೀನು ವಾಪಸ್ ಪುರಾಣ ಚಾಲು ಮಾಡ್ಬೇಡ. ಹಾ ಹಂಗಾರೆ ಒಳ್ಳೆವಾಗಿರ್ಬೋದು, ಅವ್ನು ಮತ್ತೆ ತಿಳಿ ಬಂದಿರ್ಬೋದು, ಅದು ಹಂಗೆ ಇದು ಹಿಂಗೆ, ಅಯ್ಯಯ್ಯೋ ಒಂದು ಅವಕಾಶ ಕೊಟ್ಟು ನೋಡು, ಇವೆಲ್ಲ ರಾಡಿ ತೆಗಿಬೇಡ. ನೀನಲ್ಲ, ನಿಮ್ಮ ಅಪ್ಪ ಸತ್ತಾನಲ್ಲ ಈಗ, ಅವ್ನು ಹುಟ್ಟು ಬಂದು ವಾಪಸ್ ಹೇಳಿದ್ರು ನಾ ಮಾತ್ರ ಆ ಮಾತು ಕೇಳಂಗಿಲ್ಲ, ನಾ ಮಾತ್ರ ವಾಪಸ್ ಅವನ ಜೋಡಿ ಬಾಳೆ ಮಾಡಂಗಿಲ್ಲ. ಇದು ಯಾವುದು ಇದು ಅನುಮತಿನೇ ಇಲ್ಲ. ಸುಮ್ಮನೆ ಬಂದ ನಾವು ಮಾತಾಡಕ ಏನು, ಇದಕ್ಕೆ ಯಾವುದಕ್ಕೂ ಅವಕಾಶನೇ ಸಿಗಲ್ಲ. ಆದ್ರೂ ಬಂದನ, ನನಗೆ ಅದು ಅವಶ್ಯಕತೆ ಇಲ್ಲ ಅಷ್ಟೇ. ಈಗ ಹೇಳೇನಿ, ಕುಲ್ಲ ಕುಲ್ಲ ಹೇಳೇನಿ, ನನ್ನ ಮನ್ಸು ಬದಲಿ ಆಗಲ್ಲ ಅಷ್ಟೇ. ಒಳ್ಳೆ ನಿರ್ಧಾರ ಸುಮತಿ. ಈಗ ನಿನ್ನ ಹತ್ರ ಅಕಸ್ಮಾತ್ ದುಡ್ಡು ಬರಾತೈತಿ ಅಂತ ಗೊತ್ತಾಗಿ ಅವನ ಅರ್ಧ ಬಂದಿರ್ಬೋದು, ನನಗೆ ಯಾಕೋ ಹಂಗ ಅನ್ಸಕತೈತಿ. ಇಂಥವರೆಲ್ಲ ಜೀವನದ ಬುದ್ಧಿ ಕಲಿಯಲ್ಲ ಇವ್ರ. ಏನ ಇಲ್ಲ ದುಡ್ಡಿಗೋಸ್ಕರ ಅಲ್ಲಂದ್ರ ಒಂದೇ ಮದ್ವೆ ಮಾಡ್ಕೊಂಡಾಕಿ ಈಗ ಬಿಟ್ಕೊಟ್ಟು ಹೋದ್ಲ, ಮತ್ತೊಂದು ಕನ್ಯೆ ಸಿಗ್ಬೇಕಲ್ಲ, ಜೀವನ ಒಂಟಿ ಹಾಕೊಳಕ್ ಆಗ್ಬೇಕಲ್ಲ, ಅದ್ರ ಸಂಬಂಧ ಬಂದಿರ್ಬೋದು, ಹೇಳಕ್ಕಾಗಲ್ಲ. ಅದಕ್ಕೆ ನೀ ಮಾತ್ರ ಇಲ್ಲ, ನಾ ಹೇಳ್ತೇನಲ್ಲ, ಒಟ್ಟ ಹ್ಞೂ ಅನ್ಲೇ ಬೇಡ. ಅದಕ್ಕೆ ನಂಗೇನು ತಲೆ ಕೆಟ್ಟತಿ? ಅವ್ನ ಹೊಲಸು ವಿಚಾರ ಏನಂತ ನನಗಷ್ಟು ಗೊತ್ತಾಗಂಗಿಲ್ಲನ. ನನ್ನ ಜೀವನದಾಗ ನಾನು ಆ ತಪ್ಪು ಮಾಡಕ್ಕೆ ಹೋಗುದಿಲ್ಲ, ನೀವು ಮಾತ್ರ ತಲೆ ಕೆಡಿಸ್ಕೊಳಕ ಹೋಗ್ಬೇಡ್ರಿ. ಒಳ್ಳೆ ಕೆಲಸ ಸುಮತಿ. ಥೂ, ಎಂಥ ಮನುಷ್ಯನ ಏನಾತಾಗ. ನನಗೂ ಮೊನ್ನೆ ಸುದ್ದಿ ಗೊತ್ತಾತ. ಸುದ್ದಿ ಗೊತ್ತಾತಂದ್ರೆ ಇವ್ರು ಅದಾರ ನೋಡಿ ಇಲ್ಲಿ, ವಿಮ್ಲಕ್ಕರ್ ಅದಾರಲ್ಲ, ಅದೇ ಇವರು ಫಾತಿಮಕ್ಕರ್ ಮನೆ ಬಾಜುಕ, ಅವರು ಚಿಗ ಚಿಕ್ಕವನ ತಮ್ಮನ ಯಾರ ಅಂತಪ್ಪ, ಅವ್ರ ಮನೆಗೆ ಹೋದಾಗ ಇವ್ರನ್ನೇನ ಆ ಏರಿಯಾದಾಗ ನೋಡಿದ್ರಂತೆ. ಹಾಂ ಬಂದ ನಿನ್ನೆ ನಿನ್ನೆ ನೋಡು, ನೀ ಎಲ್ಲಿ ಹೋಗಿದ್ದಿ? ದವಾಖಾನಿಗೆ ಹೋಗಿದ್ದಿ ಹುಡುಗನ್ ಕರ್ಕೊಂಡು. ಹೌದು, ಅವಾಗ ಅವಾಗ ಹೇಳಿದ್ರೆ ನಂಗೆ ನೆನಪಾಗಿಲ್ಲ ನಿನ್ಗೆ ಹೇಳಕ. ಅಲ್ಲೇ ತಾಯಿ ಮಗ ಇಬ್ರು ಮನೆ ಹಿಡಿದು ಅದಾರಂತೆ. ಹಾ ಈಗ ನನಗೆ ಇದು ಇವಾಗಿನ ಈ ಕೆಲಸನೂ ಹೋಗಿರ್ಬೇಕು ಇವಂದು. ಹಾ ಅಲ್ಲೇ ಏನ ಮನೆ ಹಿಡ್ದು ಅದಾರಂತೆ, ಸಣ್ಣ ಮನಿ ಅಂತೆ ಭಾಳ.
ಆಗ ಅವರು ಏನ ಅವಲಕ್ಕಿ ಮಿಲ್ಲಿಗೆ ಕೆಲ್ಸಕ್ಕೆ ಹೋಗಾರಂತ. ಹ್ಞೂ ಬಂದು ಹೇಳಿದ್ಲ. ನಾನು ಮತ್ತು ನೀನು ಯಾಕೆ ಸುಮ್ಮನೆ ಅವರು ನಮಗೂ ಸಂಬಂಧನೇ ಇಲ್ಲ ಅಂದಮೇಲೆ ಅವ್ರ ವಿಚಾರ ನಿಂಗಾರ ಯಾಕೆ ಹೇಳಲೆ ಅಂತೇಳಿ ನಾ ಹೇಳಕ್ಕೆ ಹೋಗಿದ್ದಿಲ್ಲ. ಈಗ ಮಾತು ಬಂತಂತ ಹೇಳತ್ತೀನಿ ಅಷ್ಟೇ. ಹ್ಞೂ ಹೆಂಡತಿ ದುಡ್ಡು ಸಾಕಿದ್ದಾತ, ತಾ ದುಡ್ದು ನೆಟ್ಟಿಗೆ ರೊಕ್ಕ ಇಟ್ಕೊಲಿಲ್ಲ, ಈಗ ತಾಯಿ ದುಡ್ಡು ಸಾಕ್ತಾ ಅದಾಳ. ಸಾಕ್ಲಿ ಸಾಕ್ಲಿ ಸಾಕ್ಲಿ, ಕುಂದ್ರಿಸಿ ಸಾಕ್ಲಿ, ಗೊತ್ತಾಕತಿ. ಒಂದೊಂದ್ಸಲ ನಮ್ಮ ಅತ್ತಿ ನೆನ್ಸ್ಕೊಂಡ್ರೆ ಪಾಪ ಅನ್ಸತಿ. ಇಂಥ ಕರಂಗೇಡಿ ಮಗನ ಹುಡ್ಸಿದ ತಪ್ಪಿಗೆ ಮತ್ತೆ ಆಗ್ಬೇಕಾಗಿದ್ದ.
ಏನ ಏನವ ಏನು ಬುದ್ಧಿ ಬಂದು ಬಂದಿದ್ನ ಏನ ಪಾಪ ಹೆಂಗೆ ಆತುವಂತ ಏನಾರ ಬೇಡ್ಕೊಂಡ ಏನ ಹಂಗ ಇದು ನಿನ್ನ ನಿನ್ನ ಜೋಡಿ ಬಾಳೆ ಮಾಡ್ತೀನಿ ಅಂತ ಅನ್ನ ಏನಂದ?
ಅವ ನೀನೇನ್ ಮಾಡ್ಲವ ನಾನು ಅಂತನ್ನಾತಗ ಅದ್ಗೋಂತ ಗೊಳಾಡ್ಕೊಂಡು ಕಾಲಿಡ್ದ ಅಂತ ತಿಳ್ಕೊಂಡೇನ? ಅದೆಲ್ಲ ಏನಿಲ್ಲ. ಹಂಗ ಇಬ್ರು ವಾಪಸ್ ಬಾಳನ ಬದುಕನ, ಆ ಕೂಸು ಅನಾಥಾಕತಿ, ಕೂಸಿಗೆ ದಿಕ್ಕ್ಯಾರು ಅಂತ ಸೆಂಟಿಮೆಂಟ್ ಡೈಲಾಗ್ ಹೊಡ್ಯಾಕತ್ತಾನ. ನಾನು ಇದು ಏನದು ಒಪ್ಕೊಂತೇನೇನ ಅಂತ ತಿಳ್ಕೊಂಡು ನಾನು ಒಪ್ಕೊಳ್ಳಲ್ಲ ಅಂತ ಗೊತ್ತೈತೆ ಅವಂಗ, ಗೊತ್ತಾತ ಸುಮ್ಮನದ. ಹೌದಾ? ಹಾಂ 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 ಹಂಗಾರ ಹ್ಞೂ ಹ್ಞೂ ನೀ ಹೇಳೋದು ಬರಬರಿನೇ. ಹ್ಞೂ ಬರಬರಿ ಎಲ್ಲ ಎಲ್ಲ ಬರಬರಿನೇ ಐತಿ, ನೀ ಸುಮ್ಮನಿರು. ಅದೇನು ಪಾಪು ಎದ್ದಿದ್ದ? ಇದು ಅಂದರೆ ಊಟ ಮಾಡಿದ್ ನಾನು? ಹ್ಞೂ ಸುಮತಿ, ಎದ್ದಿದ್ದ, ಊಟ ಮಾಡಿದ. ಊಟ ಮಾಡಿ ವಾಪಸ್ ಒಂಚೂರು ತಟ್ಟಿದೇವ, ಮಕ್ಕೊಂಡೆ ಬಿಟ್ಟ. ನಾನೇ ಅಷ್ಟಕ್ಕೆ ಸಾಕು ಬಿಡ ಹಂಗಾರೆ, ಮಕ್ಕೊಂಡಿದ್ದು ಒಳ್ಳೇದಾತ ಅನ್ಕೊಂಡೆ. ಮಕ್ಕೊಂಡಲ್ಲ ಅಂತೂ ಆಯ್ತು.
ಗಿರ್ಜಾ, ಅಲ್ಲ ಆ ಪಾಪ ಆ ಹುಡುಗಿ ಏನಾರ ಅಕಸ್ಮಾತ್ ನೊಂದು ಬೆಂದು ಏನಾರ ಬಂದಿದ್ನ, ನಾನು ಹೆಂಡತಿಗೆ ಮಾಡಿದ್ದು ಅನ್ಯಾಯ ತಪ್ಪಾಗೈತಿ ಅಂತ ಏನಾರ ನೀವು ಒಂಚೂರು ಕೇಳಬೇಕಿತ್ತು ಬಿಡ. ನೀವು ಒಮ್ಮಿಂದ ಮಕ್ಕ ನೀ ಮಾಡಿದ್ದು ಸರಿ, ನೀ ಮಾಡಿದ್ದು ಸರಿ ಅಂಥೇಳಿ.
ಅತ್ತಿಯರ ನೀವು ಸ್ವಲ್ಪ ಸುಮ್ಮನೆ ಇರ್ತೀರಿ? ಆಕಿ ಮಾಡಿದ ಒಳ್ಳೆ ಕೆಲಸನೇ ಐತಿ, ಸರಿಯಾಗೇ ಐತಿ. ಡೈವರ್ಸ್ ಆದ್ಮೇಲೆ ಅವ್ರಿಗೂ ಇವ್ರಿಗೂ ಎಂತದ್ರಿ ಅತ್ತಿಯರ ಮಾತು? ಮುಗಿದು ಹೋದ್ ಸಂಬಂಧನ ವಾಪಸ್ ಕೆಬರ್ಕೊಂತ ಒಂದ್ಸಲ ಮನ್ಸಿನ ಕನ್ನಡಿ ಹೊಡೆದ್ರೆ ಮುಗಿದು ಹೋತು. ಮತ್ ಮೊದ್ಲಿನಂಗೆ ಅಕ್ಕತೇನ್ರಿ ಅತ್ತಿಯರ ಅದ? ಯಾಕೆ ಸುಮ್ಮನೆ ನಾವು ವ್ಯರ್ಥ ಪ್ರಯತ್ನ ಮಾಡ್ಬೇಕು? ಈಗ ವಾಪಸ್ ಮತ್ತೆ ಅವ್ರಿಗೆ ಹ್ಞೂ ಅಂತ ಅನ್ನೋದು, ಒಪ್ಕೊಳ್ಳೋದು, ಒಂದ ಮನೆಯಾಗಿರೋದು, ಮತ್ತೆ ಕಿರಿಕಿರಿ ಆಗೋದು, ಇದೆಲ್ಲ ಬೇಡ. ಆಕಿ ಮೊದ್ಲ ಅದೆಂತದ ಯೂಟ್ಯೂಬ್ ವಿಡಿಯೋ ಬೇರೆ ಮಾಡ್ತಾಳ, ಅದ್ರದ್ದು ಏನದ ಅದ್ರ ವಿಡಿಯೋನ ಎಲ್ಲ ಪೂರ್ತಿ ಜನ ನೋಡ್ತಿರ್ತಾರ. ಅಯ್ಯ ಅಲ್ರಿ ಮತ್ತೆ ಗಂಡು ಬಿಟ್ಟಿದ್ದ ಅಂದ್ರೆ ಮತ್ತೆ ಗಂಡನ ಜೊತೆಗೆ ಅದಿರನ ಅಂತ ಮತ್ತೆ ಕೇಳ್ತಾರ. ಅದಕ್ಕೆ ಮತ್ತೆ ಅವರಿಗೆ ಮತ್ತೆ ಅವರಿಗೆ ಅದ್ರದ್ದು ಮಾಹಿತಿ ನೀಡ್ಬೇಕು. ಯಾಕೆ ಇವೆಲ್ಲ? ಆಕಿ ಕರೆಕ್ಟಾಗಿ ಕೆಲಸ ಮಾಡ್ಯಾಳ, ನೀವು ಸುಮ್ಮನೆ ಇರ್ತೀರ, ಒಣ ಟೆನ್ಷನ್ ತೊಗೋಬೇಡ್ರಿ.
ಅಯ್ಯೋ ಏನ ಏನವ ಈಗಿನ ಚೈತ್ರ ಕಾಲದ್ವು ಇವೆಲ್ಲ ಏನು ತಿಳ್ ತಿಳ್ದಂಗೆ ಮಾತಾಡ್ತಾವತ್ತ. ನಮ್ಮ ಕಾಲದಾಗ ಈ ಡೈವರ್ಸು ಗೀವರ್ಸು ಅಂದರೆ ಎಂಥ ದೊಡ್ಡದು ಅಲ್ಲ. ನಮ್ಮ ಕಾಲದಾಗಾರ ಅದು ಎಲ್ಲಿತ್ತು ಹೇಳೋದು, ಇದ್ದಿದ್ದೇ ಇಲ್ಲ. ಇವು ಏನಪ್ಪ ಮಾತೆತ್ತಿದ್ರೆ ಡೈವರ್ಸ್ ಅಂತವು, ಒಬ್ರಿಗೊಬ್ರಿಗೆ ಸಮಾಧಾನ ಆಗಲಿಲ್ಲ ಸಿಟ್ಟು ಬಂತು ಅಂದರೆ ಹಂಗಂತವು. ಏನಪ್ಪ.